ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಸೆಪ್ಟೆಂಬರ್ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ನಗರದ ಪುರಭವನ ಆವರಣದಲ್ಲಿ ನಿರ್ಮಿಸಿರುವ ಸಂವಿಧಾನ ಪೀಠಿಕೆಯ ಶಿಲಾಫಲಕವನ್ನು ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ doctor H C Mahadevappa, K Shivakumar, C N Manchegowda, ಪೆದಿಮಠದ ಜ್ಞಾನಪ್ರಕಾಶ್ ಸ್ವಾಮೀಜಿ, doctor ಪುಷ್ಪಾ ಅಮರನಾಥ್, ಜಿಲ್ಲಾಧ್ಯಕ್ಷ ಅರುಣ್ ಕುಮಾರ್, ಡಿಸಿ ಜಿ ಲಕ್ಷ್ಮೀಕಾಂತ್ ರೆಡ್ಡಿ, ಎಸ್ ಯುಕೇಶ್ ಕುಮಾರ್, ರಂಗೇಗೌಡ, ಮಾಜಿ ಮೇಯರ್ ಪುರುಷೋತ್ತಮ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಆಯ್ತಾ? ಸಂವಿಧಾನ ಪೀಠಿಕೆಯನ್ನ ಓದಬೇಕು ಅಂತೇಳಿ ಕಳೆದ ಬಾರಿ ಕಡ್ಡಾಯವಾಗಿ ಶಾಲಾ, ಕಾಲೇಜು, ವಿಶ್ವವಿದ್ಯಾಲಯಗಳು ಮತ್ತು ವಿಧಾನಸಭೆ ಅಧಿವೇಶನ ಮೊದಲನೇ ಬಾರಿ ನಡೀತದಲ್ಲ, ಆವಾಗ ವಿಧಾನಸಭೆ ಮತ್ತು ಪರಿಷತ್ತು, ವಿಧಾನಸಭೆ ಎರಡರಲ್ಲೂ ಕಡ್ಡಾಯವಾಗಿ ವಾಚಿಸಬೇಕು ಅಂತೇಳಿ ಸಚಿವ ಸಂಪುಟ ತೀರ್ಮಾನ ಮಾಡಿ ಈಗ ರಾಜ್ಯಾದ್ಯಂತ ಎಲ್ಲ ಕಾರ್ಯಕ್ರಮಗಳು ಶಾಲಾ, ಕಾಲೇಜು, ವಿಶ್ವವಿದ್ಯಾಲಯಗಳಲ್ಲಿ ಕಡ್ಡಾಯವಾಗಿ ಸಂವಿಧಾನದ ಪೀಠಿಕೆಯನ್ನ ಓದ್ತಾ ಇದ್ದಾರೆ.
ಡಾಕ್ಟರ್, ಈಗ ಇನ್ನೊಂದ್ ದಿನ ಇದೆ ದಸರಾಗೆ. ಇದ್ದಂತ ವಿವಾದ ಎಲ್ಲ ಕಡಿಮೆ ಆದಂಗೆ ಕಾಣ್ತಾ ಇದೆ ನ್ಯಾಯಾಲಯದ.
ಇಲ್ಲಿ ಇನಾಗ್ರೇಟ್ ಮಾಡೋದು ಹೇಳಿ ಸರ್.
ಇಲ್ಲಿ ಈಗ ಈ ಸಂವಿಧಾನ ಪೀಠಿಕೆನ ಈ ನಮ್ಮ ಟೌನ್ ಹಾಲ್ ಮುಂದೆ ಅನಾವರಣ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಭಾರತದಲ್ಲಿ ವಾಸ ಮಾಡುವ ನೂರ ನಲವತ್ತು ಕೋಟಿ ಜನರು ಭಾರತೀಯರು, ಅವರ ವೈವಿಧ್ಯಮಯವಾದಂಥ ಜೀವನವನ್ನು ಅವರನ್ನು ಗೌರವಿಸುವುದು ಮತ್ತು ಅವರಿಗೆ ಮುಕ್ತವಾದಂಥ ಧಾರ್ಮಿಕ ಆಚಾರ ವಿಚಾರಗಳಿಗೆ ವೈಚಾರಿಕತೆ ಮತ್ತು ವೈಜ್ಞಾನಿಕವಾದಂಥ ಅವಕಾಶಗಳನ್ನು ಕೊಡೋದು, ವಾಕ್ ಸ್ವಾತಂತ್ರ್ಯದ ಮೂಲಕ ಪ್ರಜಾಪ್ರಭುತ್ವವನ್ನು ಬಲಪಡಿಸಿ ಬಹುತ್ವವನ್ನು ರಕ್ಷಣೆ ಮಾಡೋದು ಮತ್ತು ಅಭಿವೃದ್ಧಿ ಮಾಡೋದಕ್ಕೆ ಮಾರ್ಗಸೂಚಿಗಳನ್ನು ಸಂವಿಧಾನದಲ್ಲಿ ಚುನಾಯಿತ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಅದರ ಮುಖಾಂತರ ಸಮೃದ್ಧ ಭಾರತವನ್ನು ಕಟ್ಟುವಂಥದ್ದು. ಗೊಂದಲಕ್ಕೆ, ಅನುಮಾನಕ್ಕೆ, ಅಪನಂಬಿಕೆಗೆ, ದ್ವೇಷ ಅಸೂಯೆಗೆ ಸಂವಿಧಾನದಲ್ಲಿ ಅವಕಾಶ ಇಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಸಂವಿಧಾನ ಪೀಠಿಕೆ ಹೇಳಿದೆ.
ಪಬ್ಲಿಕ್
ಇದೇ ಮಾತನ್ನ ಇದೇ ಮಾತನ್ನ ಸುಪ್ರೀಂ ಕೋರ್ಟು ನಿನ್ನೆ ನಮ್ಮ ದಸರಾ ಉದ್ಘಾಟನೆ ಮಾಡೋದಕ್ಕೆ ಆಹ್ವಾನ ಮಾಡಿದೀವಲ್ಲ, ನಮ್ಮ ಮುಖ್ಯ ಅತಿಥಿಗಳು ಭಾನು ಮುಸ್ತಾಕರ್ ಅವರಿಗೆ, ಅವ್ರು ಮಾಡೋದು ಬೇಡ ಅಂತ ಹೇಳಿದ್ರೆ ಸುಪ್ರೀಂ ಕೋರ್ಟ್ ಹೇಳಿದ್ದಾರೆ.
ನಾನು
ಸಂವಿಧಾನ ಪೀಠಿಕೆ ಓದಿದರೆ ಏನಿದೆ ಗೊತ್ತಾ ನಿಮಗೆ ಅಂತ.
ಸೊ ಅದು ಎಷ್ಟು ಮಹತ್ವದ್ದು ಅನ್ನೋದು ಗೊತ್ತಾಗಬೇಕು ಅನ್ನೋ ಕಾರಣಕ್ಕೆ ರಾಜ್ಯ ಸರ್ಕಾರ, ನಾನು ಸಮಾಜ ಕಲ್ಯಾಣ ಮಂತ್ರಿ ಆಗಿದ್ದಾಗ ಇಡೀ ರಾಜ್ಯದ ಉದ್ದಗಲಕ್ಕೂ ಮಾಡಿದ್ಮೇಲೆ, ಜ ಸಂವಿಧಾನದ ಜಾಗೃತಿಯನ್ನ ಚಳುವಳಿ ಮಾಡಿದ್ಮೇಲೆ ಇಡೀ ದೇಶದಲ್ಲಿ ಸಂವಿಧಾನದ ಬಗ್ಗೆ ಮಾತಾಡೋದಕ್ಕೆ ಶುರು ಮಾಡಿದ್ದಾರೆ. ತುಂಬಾ ಸಂತೋಷ. ಇದು ಹೆಣ್ಣು ಜನ ಮನೆ ಮನೆಗೆ ಹೋಗ್ಬೇಕು. ಸಂವಿಧಾನ ಇರೋದು ನಮ್ಮ ಬದುಕಿಗೋಸ್ಕರ, ನಮ್ಮ ಹಕ್ಕಿನ ರಕ್ಷಣೆಗೋಸ್ಕರ, ನಮ್ಮ ಪ್ರೀತಿ ಮತ್ತು ಸೌಹಾರ್ದಕ್ಕೂ ಅಂತಕ್ಕಂಥ ಬಂದ್ರೆ ನಾವೆಲ್ಲರೂ ಕೂಡ ನೆಮ್ಮದಿಯಾಗಿರೋಕ್ಕೆ ಸಾಧ್ಯ ಆಗುತ್ತೆ.
ಅಂದ್ರೆ ಭಾನು ಮುಷ್ತಾಕ್ ಅವರ ವಿರೋಧಿಗಳಿಗೆ ಸುಪ್ರೀಂ ಬೀಗ ಹಾಕ್ತು ಅಂತ.
ಬೀಗ ಹಾಕ್ತು ಅನ್ನೋದಕ್ಕಿಂತ ಸಂವಿಧಾನ ಬೀಗ ಹಾಕಿದೆ. ಸಂವಿಧಾನ ಇರೋದ್ರಲ್ಲಿ ಏನಿದೆ ಅನ್ನೋದು ಸುಪ್ರೀಂ ಹೇಳಿದೆ.
ಸರ್, ಈಗ ಡಾಕ್ಟರ್
ಅಲ್ಲ, ಈಗ ಆದ್ರೂ ಕೂಡ ಪ್ರತಿಭಟನೆಗಳನ್ನ ಮಾಡ್ತೀವಿ ಅನ್ನುವಂಥದ್ದು ಕೆಲವು ಸಂಘಟನೆಗಳು ಹೇಳಿದ್ದಾರೆ ನಾಳೆ.
ಒಂದು ಲಕ್ಷ ಜನ ಸೇರ್ತೀವಿ ಅಂತ ಹೇಳಿದ್ರು.
ಅವ್ರಿಗೆ ಇನ್ಮೇಲಾದ್ರೂ ಬುದ್ಧಿ ಬರ್ಬೇಕಲ್ವಾ, ಜ್ಞಾನೋದಯ ಆಗ್ಬೇಕಲ್ಲ. ಸಂವಿಧಾನ ಈ ಥರ ಹೇಳಿದರೆ ಅಂತ ಹೇಳಿದ್ರು ಪ್ರತಿನಿಧಿಗಳಾಗಿದ್ದವರು ಆ ಥರ ಬಿಹೇವ್ ಮಾಡಿದ್ರೆ ಹೆಂಗೆ?
ಸರ್, ಈಗ ಡಾಕ್ಟರ್, ಈಗ ಈಗ ಇದಕ್ಕೆ ವಿರೋಧ ಮಾಡ್ತಾ ಇರೋಂಥವ್ರಿಗೆ ಒಬ್ಬ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಎರಡು ದಿನ ಇದೆ, ಊರ ಹಬ್ಬ ನಾಡ ಹಬ್ಬ, ತಮ್ಮ ಮನವಿ ಅಥವಾ ತಮ್ಮ
ಅತ್ಯಂತ ಪ್ರೀತಿ ಗೌರವದಿಂದ ಅವರೆಲ್ಲರನ್ನು ಸ ದಸರಾ ಆಚರಣೆನೇ ಸೌಹಾರ್ದತೆ ಆಚರಣೆ, ಸಮ್ಮಿಲನದ ಆಚರಣೆ ಮತ್ತು ಸ್ನೇಹಪೂರ್ವಕವಾದಂಥ ಮಿಲನ, ಅದರಲ್ಲಿ ಎಲ್ಲ ಭಾಗವಹಿಸಿ ಅಂತ ಪ್ರೀತಿಯಿಂದ ಅವ್ರಿಗೆಲ್ಲ ಆಹ್ವಾನ ಕೊಡ್ತೀನಿ.
ಯಾಕಂದ್ರೆ ಈಗ ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು ಜಾತಿ ಗಣತಿಯ ವಿಚಾರ. ಬಿಜೆಪಿ ದೊಡ್ಡ ಮಟ್ಟದ ವಿರೋಧವನ್ನು ಕೂಡ ವ್ಯಕ್ತಪಡಿಸ್ತಾ ಇದೆ. ಇದು ಕಮಿಟ್ಮೆಂಟ್ ಇಲ್ಲ ಅನ್ನುವಂಥ ರೀತಿ ಮಾತಾ ಕೂಡ ಆಡ್ತಾ ಇದೆ.
ಬಿಜೆಪಿ ಸದಾ ಕಾಲ ವರ್ಣಾಶ್ರಮ ಧರ್ಮವನ್ನ ಪೋಷಿಸ್ಕೊಂಡು ಬಂದಿರುವಂಥದ್ದು, ಬದಲಾವಣೆಯನ್ನ ಬಯಸೋದಿಲ್ಲ ಅವರು. ಸಾಮಾಜಿಕ ನ್ಯಾಯದ ಬಗ್ಗೆ ನಂಬಿಕೆ ಇಲ್ಲ, ಸಂವಿಧಾನದ ಬಗ್ಗೆ ನಂಬಿಕೆ ಇಲ್ಲ. ಅಷ್ಟಕ್ಕೂ ಜಾತಿ ಗಣತಿ ಯಾಕೆ ಮಾಡ್ತಾ ಇದ್ದೀವಿ? ಇಲ್ಲಿ ವಾಸ ಮಾಡ್ತಕ್ಕಂಥ ವಿವಿಧ ಕೋಮಿನ ಜನರು, ಒಬ್ಬ ಸಮುದಾಯಗಳ ಜನರು, ಅದು ಧರ್ಮದ ಜನರು, ಭಾರತೀಯರು, Karnataka ದವರು, ಅವರ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸ್ಥಿತಿಗತಿಗಳು ಹೇಗಿದ್ದಾವೆ ಅಂತ ತಿಳ್ಕೊಳ್ಳೋಕ್ಕೆ, ಇದು ಯಾರ ಮೇಲೆ ಎತ್ಕಟ್ಟಕ್ಕೋ, ಯಾರನ್ನ ಮೇಲೆ ಹಾಕಕ್ಕೆ, ಯಾರು ಕೆಳಹಾಕಕ್ಕೆ ಮಾಡುವ ಪ್ರಯತ್ನ ಅಲ್ವೇ ಅಲ್ಲ. ಪ್ರತಿ ಪ್ರಜೆಯ ಸಾಮಾಜಿಕ, ಆರ್ ಶೈಕ್ಷಣಿಕ, ಆರ್ಥಿಕ ಬದುಕು ಹೇಗಿದೆ ಅಂತ ತಿಳ್ಕೊಳ್ಳೋಕ್ಕೆ ಮಾಡುವ ಒಂದು ಸಮೀಕ್ಷೆ. ಈ ಸಮೀಕ್ಷೆಗೆ ಅಡ್ಡ ಮಾಡೋದಕ್ಕೆ ಏನಿದೆ ಅದರಲ್ಲಿ?
ಅಲ್ಲ, ಹೊಸ ಜಾತಿಗಳ ಹೆಸರುಗಳನ್ನ ತಂದು ಜಾತಿ ಜಾತಿಗಳಿಗೆ ತಂದಿಕ್ಕುವಂತ ಕೆಲಸಗಳಾಗ್ತಾ ಇದೆ.
ಅದನ್ನು ಅವ್ರು ಮಾಡ್ತಾ ಬಂದಿದ್ದಾರೆ.
ಕುರುಬ ಕ್ರಿಶ್ಚಿಯನ್, ಒಕ್ಕಲಿಗ ಕ್ರಿಶ್ಚಿಯನ್, ಲಿಂಗಾಯತ ಕ್ರಿಶ್ಚಿಯನ್
ಅವರು ಮಾತಿಸಿ ಇರೋ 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 ಜಾತಿಗಳೇ ಹೊಸ ಜಾತಿನ ಹುಟ್ಟಕ್ಕೆ ಬರೋದಿಲ್ಲ. ನೈನ್ಟೀನ್ ತರ್ಟಿ ಒನ್ನಲ್ಲಿ ಮದ್ರಾಸ್ ಪ್ರಾವಿನ್ಸ್ ಗೆಜೆಟರ್ ಏನಿದೆ, ನೈನ್ಟೀನ್ ತರ್ಟಿ mysuru ಗೆಜೆಟಲ್ಲಿ ಏನಿಟ್ಟಿದ್ದಾರೆ, ಮತ್ತು ಥರ್ಸ್ಟನ್ ಇದಾರಲ್ಲ, ಅವರು ಆಂಥ್ರಪಾಲಜಿಕಲ್ ಸ್ಟಡಿ ಮಾಡಿ ಯಾವ್ಯಾವ ಸಮಾಜಗಳು caste and tribes in South India ಅಂತ ಅವರು ಆಂಥ್ರಪಾಲಜಿಕಲ್ ಸ್ಟಡಿ ಮಾಡಿ ಹೇಳಿದ್ದಾರೆ. ಅವೇ ಇರ್ತವೆ ಹೊರತು ಹೆಚ್ಚಿಗೆ ಇರಲ್ಲ.
ಅಲ್ಲಲ್ಲ
ಇಲ್ಲಿ ಇಲ್ಲಿ ಹೇಳೋದೇನು ಇಲ್ಲಿ ಹೇಳೋದೇನೆಂದ್ರೆ ಇರೋರ್ನೇ ಈ ಅದ್ ಮಾಡಿ ಇದು ಮಾಡಿ ಅಂತ ಹೇಳ್ತಾರೆ ಅಂತ ಹುಟ್ಟಿಸ್ತಾ ಇದ್ದಾರೆ. ಇದೇನು ಈ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಸರ್ಕಾರ ಹುಟ್ಟಾಕಿದ್ದು ಅಲ್ಲ, ಅದನ್ನ ಮಾಡ್ಬೇಕಾದ ಅಗತ್ಯನೂ ಇಲ್ಲ. See, backward commission is a constitutional body. It's a constitutional body. It's a constitutional body. ಹೋದ್ ಸರಿ ಕಾಂತರಾಜ ಇದ್ರು, ಅದು ಬರ್ಕೊಂಡಿದ್ರು ಅದನ್ನ, ಅದು ಅವ್ರಿಗೆ ಬಿಟ್ಟಿದ್ದು.
ಅಲ್ಲ, ಅವರು ಹಿಂದೂಗಳನ್ನ, ಹಿಂದೂ ಧರ್ಮವನ್ನೇ ಟಾರ್ಗೆಟ್ ಮಾಡ್ಕೊಂಡು ಸಿದ್ದರಾಮಯ್ಯ ಹೊಡಿತಾ ಇದ್ದಾರೆ.
ಅದು ಅದು ಅಪ್ಪಟವಾದಂಥ ಸುಳ್ಳು, ಅತಿ ಸುಳ್ಳು, ಅಪ್ಪಟ ಸುಳ್ಳು.
ಸರ್, ನಿಮ್ ಸರ್ಕಾರ ನಿಮಿಷ
ಹಿಂದೂ ಧರ್ಮನ ಯಾಕೆ ಹೊಡಿತಾರೆ? ಹಿಂದೂ ಧರ್ಮ ಒಡೆಯುವಂಥ ಪ್ರವೃತ್ತಿ ನಮ್ಗೆ ಏನಿದೆ? ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಹೇಳಿದ್ರು? ನಾನು ಹುಟ್ಟಿದೆ, ಹುಟ್ಟೋ ಅಧಿಕಾರ ನನ್ನ ಕೈಲಿರಲಿಲ್ಲ, ಹಿಂದೂವಾಗಿ ಹುಟ್ಟಿದ್ದೇನೆ, ಆದರೆ ಸಾಯುವಾಗ ಮಾತ್ರ ನಾನು ಹಿಂದೂವಾಗಿ ಹುಟ್ಟಲ್ಲ ಅಂತ ಹೇಳಿದ್ದಾರೆ. ಏನು what reason? Ambedkar ಅಂತ ಮಹಾನ್ ವ್ಯಕ್ತಿ, ಪ್ರಪಂಚದ ದೊಡ್ಡ ಜಾಗತಿಕ ಚಿಂತಕರು, ಮಹಾಮಾನವೀಯತೆವಾದಿ, ಆ ರೀತಿ ಹೇಳ್ಬೇಕಾದ್ರೆ ಅಲ್ಲಿ ಏನಿದೆ ಅಲ್ಲಿ ಒಳಗಡೆ? ಅವರೇ ಹತ್ರ ನಿಲುವು ತಗೋಬೇಕಾದ್ರೆ. ಮತ್ತು ಸಂವಿಧಾನದಲ್ಲಿ ಸ್ವತಂತ್ರ ಕೊಟ್ಟಿದೆ ಜನಗಳ ಆಯ್ಕೆ, ಅದು ಸ್ವತಂತ್ರ ಆಯ್ಕೆ, ಧರ್ಮಕ್ಕೆ ಹೋಗೋದು. ಬಲವಂತವಾಗಿ ಮಾಡೋದಕ್ಕೆ ಪ್ರತಿರೋಧ ಇದೆ, ಕಾನ್ಸ್ಟಿಟ್ಯೂಷನ್ ಅವಕಾಶ ಇಲ್ಲ. ಆದರೆ ಯಾರು ಹೋಗ್ತೀವಿ ಅಂದ್ರೆ ಯಾರು ತಡೆಯಕ್ಕಾಗಲ್ಲ, it's an option. ಹೀಗಾಗಿ ಧರ್ಮವನ್ನು ಒಡೆಯುವ ಪ್ರಶ್ನೆ ಉದ್ಭವ ಆಗದೇ ಇಲ್ಲ.
ಜಾತಿ ಗಣತಿಗೆ ತಮ್ಮ ಪಕ್ಷದಲ್ಲೇ ವಿರೋಧ ಇದೆ, ಸಚಿವರುಗಳು ವಿರೋಧ ವ್ಯಕ್ತಪಡ್ತಾರೆ. ಇಂತಹ ಸಂದರ್ಭದಲ್ಲಿ ಅವಶ್ಯಕತೆ ಇರಲಿಲ್ಲ ಅನ್ನೋ ಬಗ್ಗೆ
ಪಠ್ಯಪುಸ್ತಕದಲ್ಲಿ ಲಿಂಗಾಯತರು ಮತ್ತು ಒಕ್ಕಲಿಗರ ಸಮಿತಿ.
ಸಚಿವ ಸಂಪು ಸಚಿವ ಸಂಪುಟದಲ್ಲಿ ಯಾವ ವಿರೋಧನೂ ಬರಲಿಲ್ಲ, ಒಡಕೂ ಇಲ್ಲ. ಕಾಂತರಾಜ ಆಯೋಗದ ವರದಿ ವಿಷಯ ಬಂದಾಗ ಈಗ ಹತ್ತು ವರ್ಷ ಆಯಿತು ಹಳೇದು ಅಂತೇಳಿ ನಮ್ಮ ಸಚಿವ ಸಂಪುಟದಲ್ಲಿ ತೀರ್ಮಾನ ಮಾಡಿ ಹೊಸದಾಗಿ ಈಗ ಹೊಸದಾಗಿ ಹತ್ತು ವರ್ಷ ಹದಿನೈದು ವರ್ಷ ಆಗಿದೆ ಮಾಡೋಣ ಅಂತ ಒಮ್ಮತದ ತೀರ್ಮಾನ ಆದಮೇಲೆ ವಿರೋಧದ ಪ್ರಶ್ನೆ ಬರೋದೇ ಇಲ್ಲ.
ಲಿಂಗಾಯತರು ಒಕ್ಕಲಿಗರು ಪ್ರತ್ಯೇಕವಾಗಿ ಸಮಾವೇಶಗಳನ್ನ ಮಾಡುವಂತದ್ದು ಮತ್ತೆ ಇದರ ವಿರೋಧ ಮಾಡುವಂತ ಕೆಲಸಗಳಾಗ್ತಾ ಇದೆ.
ಪ್ರತ್ಯೇಕವಾಗಿ ಮಾಡ್ತಾ ಇದ್ದಾರೆ ಅವರೆಲ್ಲ ಒಟ್ಟಾಗಿ ಹೇಳಿ ಒಂದೇ ಇದನ್ನು ಬರೆಸಿ ಅಂತ ಹೇಳ್ತಿದ್ದಾರೆ. ಅವ್ರು ಹೇಳೋದ್ರಲ್ಲಿ ಅವ್ರು ಅವ್ರವ್ರ ಬಿಟ್ಟು ವಿಷಯ ಅದು.
ಅಲ್ಲ ಅಲ್ಲ ಜಾತಿ ಗಣತಿ ವಿಚಾರದಲ್ಲಿ ಅವ್ರಿಗೊಂದು ಡಿಫ್ರೆನ್ಸ್ ಮಾಹಿತಿ ಇದೆ ಲಿಂಗಾಯತರು ಒಕ್ಕಲಿಗರು
ಆಯಾ ಸಮುದಾಯ ಅವ್ರು ಅವ್ರು
ಸಚಿವರದು
ಸಚಿವರು ಸಮೇತ.
ಅವ್ರು ಅವ್ರು ಸಚಿವರು ಹೇಳಿದ ಯಾರ್ದು ಒಬ್ಬೊಬ್ಬರು.
ಸಚಿವರುಗಳು
ಯಾಕೆಂದ್ರೆ ನಾವು ಚರ್ಚೆ ಮಾಡಿದೀವಿ, ಈ ಕಾಂತರಾಜ್ ಆಯೋಗದ ವಿಷಯ ಬಂದಾಗ ಹತ್ತದೈದು ವರ್ಷ ಹಳೇದಿದೆ, ಇನ್ನೊಂದು ಅವಕಾಶ ಕೊಟ್ಟು ಹೊಸದಾಗಿ ಮಾಡೋಣ ಅಂತ ಹೇಳಿದ್ರು. ಅದನ್ನೇ ಸಚಿವ ಸಂಪುಟ ಚರ್ಚೆ ಮಾಡಿ ಇದನ್ನ ಮಾಡಿರೋದು ಕಾ ನಮ್ಮ ನಾಯಕವರ ಇದರಲ್ಲಿ. ಹೀಗಾಗಿ ಡಿಫರೆನ್ಸ್ ಪ್ರಶ್ನೆ ಉದ್ಭವ ಆಗೋದೇ ಇಲ್ಲ.
ಯಾಕಂದ್ರೆ ನಿಮ್ಮ ಅವಧಿಲಿ ಆದ್ರೂ ಅಂಬೇಡ್ಕರ್ ಭವನ ಕ್ಲಿಯರ್ ಕಂಪ್ಲೀಟ್ ಆಗುತ್ತಾ? ಇನ್ನೂ ಎಷ್ಟು ದಿನ ಬೇಕು ಅಂಬೇಡ್ಕರ್?
ಈಗ ಆಲ್ರೆಡಿ ಇವತ್ತು ಅದಕ್ಕೆ ತಯಾರು ಮಾಡ್ತಾ ಇದ್ದೀವಿ.
ಅಲ್ಲಿ ಎಲ್ಲರಿಗೂ ಇನ್ವೈಟ್ ಮಾಡ್ಬಿಡಿ ಸರ್. ಅಲ್ಲೇ
ಈಗ ಟೆಂಡರ್ ಆಯಿತು, ವರ್ಕ್ ಅವಾರ್ಡ್ ಮಾಡಿದ್ದೀವಿ, ಅಲ್ಲಿ ಸಭೆ ಮಾಡಿ ವಿದ್ಯುತ್ ಮಾಡ್ತೀವಿ, ದಯವಿಟ್ಟು ನೀವು ಬನ್ನಿ, ಬ್ಯೂಟಿಫುಲ್ ಆಗಿ ಕಟ್ಟಿದ್ದಾರೆ, ಅದನ್ನು ಕಂಪ್ಲೀಟ್ ಮಾಡ್ತೀವಿ, ಆರು ತಿಂಗಳಲ್ಲೇ ಮಾಡಬೇಕು ಅಂತ ಹೇಳಿದ್ದೀನಿ.
ನೀವೆಲ್ಲ ಅಲ್ಲಿಗೆ ಬನ್ನಿ.
ಮತಗಳ
ಸರ್ಕಾರ ಏನೇ ಮಾಡಿದ್ರು ಕಾಂಟ್ರವರ್ಸಿ ಆಗುತ್ತಲ್ಲ, ಯಾಕೆ?
ಕಾ ಕರೆಕ್ಟಾಗಿ ಮಾಡ್ತೀವಿ. ಇದು ಯಾರಿಗೆ ಇದು ಇಷ್ಟ ಇಲ್ಲ, ಇದಕ್ಕೆ ವಿರುದ್ಧ ಇದ್ದಾರೆ, ಅವರು ಕಾಂಟ್ರವರ್ಸಿ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಯಾಕಂದ್ರೆ ಅವ್ರು ಮಾಡೋದಿಲ್ಲಲ್ಲ, ಹೀಗಾಗಿ ನಾವು ಕರೆಕ್ಟಾಗಿ ಮಾಡ್ತೀವಿ.
ದಸರಾ ಸಿದ್ಧತೆ ಹೇಗಿದೆ ರೆಡ್ಡಿ?
ಮತಗಳತನ ಮತಗಳ.
ತಂದ ಬಗ್ಗೆ ಸಾಕಷ್ಟು ಸದ್ದಾಗ್ತಾರೆ. ರಾಹುಲ್ ಗಾಂಧಿ ನಿನ್ನೆ ಸಾಕಷ್ಟು ದಾಖಲೆಗಳನ್ನ KARNATAKA ದ ಆನಂದ ಸೇರಿದಂತೆ ಬೇರೆ ಬೇರೆ
ನೋಡಿ, ಚುನಾವಣಾ ಆಯೋಗದ ಗಮನಕ್ಕೆ ಇಲ್ಲಿ ಚುನಾವಣೆಯಲ್ಲಿ ಅಕ್ರಮ ನಡೀತಾ ಇದೆ, ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿದಾಗ ಚುನಾವಣಾ ಆಯೋಗದ ಕರ್ತವ್ಯ ಅದನ್ನು ನೋಡಿ ಸರಿ ಮಾಡಬೇಕು.
ಸರ್,
ಈಗ ಮೊನ್ನೆ ಜ ನಾವು ಪ್ರಜಾಪ್ರಭುತ್ವ ಆಚರಣೆ ಮಾಡಿದ್ವಿ, international, my right my vote. ಪ್ರತಿಯೊಬ್ಬ ಪ್ರಜೆಯ ವೋಟಿನ ಹಕ್ಕನ್ನು ರಕ್ಷಣೆ ಮಾಡತಕ್ಕಂಥದ್ದು, ವೋಟ್ ಮಾಡೋಕ್ಕೆ ಅವಕಾಶನ ಕಲ್ಪಿಸ್ಕೊಡೋದು, it is the bounded duty of the Election Commission, constitutional responsibility of the Election Commission. ಅದನ್ನ ಅವ್ರು ಹೇಳ್ತಾರೆ. ನೀವೇ ತಂದ್ಕೊಡಿ, ನೀವೇ ಅದು ಮಾಡ್ಕೊಡಿ ಅಂದ್ರೆ when it is brought to the notice ಅವರು ಮಾಡ್ಬೇಕು. ನೋಡಿ, ಕುರೇಶ್ ಅವ್ರು ಹೇಳಿದಾರಲ್ಲ, ex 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 commission Qureshi ಅವ್ರು ಹೇಳಿದ್ದಾರೆ, ನಾನೇ ಇದ್ರೆ ತಕ್ಷಣದಲ್ಲಿ ಅದನ್ನ ನಾನು ತನಿಖೆ ಮಾಡಿಸ್ತಾ ಇದ್ದೆ.
ಕೇಂದ್ರದ ಪ್ರಭಾವ ಕೊರಗಿದಾರ ಅಂತ
ಅಲ್ಲ, ಈಗ ನಿಮ್ಮ ಅಭಿಮಾನಿಗಳು ಪ್ರೀತಿಯಿಂದ ಮುಂದಿನ ಸಿಎಂ ಮಾದೇವಪ್ಪ,
ಇರೋದಲ್ವಾ, ಎಷ್ಟು ಜನ ಕೊಡಕ್ಕಾಗುತ್ತೆ?
ಮುಂದಿನ ಮುಖ್ಯಮಂತ್ರಿ ಎಚ್ ಸಿ ಮಾದೇವಪ್ಪ ಅವ್ರಿಗೆ, ಮುಂದಿನ ಮುಖ್ಯಮಂತ್ರಿ ಎಚ್ ಸಿ ಮಾದೇವಪ್ಪ ಅವ್ರಿಗೆ.
ಇರೋದು ಒಂದೇ ಇರೋದು ಒಂದೇ ಕುರ್ಚಿ. ಆ ಕುರ್ಚಿಯಲ್ಲಿ ಸಿದ್ದರಾಮಯ್ಯವರು ಕೂತಿದ್ದಾರೆ ಭದ್ರವಾಗಿ. ಎರಡ್ ಸಾವಿರದ ಇಪ್ಪತ್ತೆಂಟು ತನಕ ಕುರ್ಚಿ ಹಂಗೆ ಭದ್ರಾಗಿರುತ್ತೆ.
ದಲಿತ ಸಿಎಂ ಅಂದಾಗ ನಿಮ್ಮ ಹೆಸರು ದಲಿತ ಸಿಎಂ ಅಂದಾಗ ನಿಮ್ಮ ಹೆಸರು ಕೇಳಿ ಬರುತ್ತಲ್ಲ ಸರ್?
ಆ
ನವೆಂಬರ್ನಲ್ಲಿ ದಲಿತರ ಸಮಾವೇಶ ಆಗುತ್ತೆ, ನಿಜಾನ ಅದು?
ಸಮಾವೇಶಗಳು ದಲಿತರದ್ದು ನಿರಂತರವಾಗುತ್ತೆ. ಯಾಕೆ ಅಂದ್ರೆ ತುಳಿತಕ್ಕೆ, ಶೋಷಣೆಗೆ ಶತಮಾನದಿಂದ ಒಳಗಾಗಿರ್ತಕ್ಕಂಥ ಸಮುದಾಯ ಇದು. ಯಾವುದೋ ರಾಜಕೀಯ ಅಧಿಕಾರಕ್ಕೋ ಪಿತೂರಿಗೆ, it's a struggle, it is struggle for justice.
High command ಜವಾಬ್ದಾರಿ ಕೊಟ್ರೆ ಮಹದೇವಪ್ಪ ಅವರನ್ನ ನಿಭಾಯಿಸೋದಕ್ಕೆ ಸಿದ್ಧರಿದ್ದಾರಾ ಅಥವಾ ಈಗ ಹೊಸ ಹೊಸ ಜವಾಬ್ದಾರಿಗಳು ತಗೊಳ್ಳಿ
ಏನೇನ್ ಜವಾಬ್ದಾರಿ ಕೊಡ್ರಿ, ನಿಮ್ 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 ಜೊತೆಲೇ ಸೇರ್ಕೊಂಡು ನನ್ನ ಕೈಲಿ ಸಾಧ್ಯ ಅದನ್ನ ಮಾಡ್ತಾನೆ ಇದ್ದೀನಲ್ಲ, ಇದು ನಥಿಂಗ್ ನ್ಯೂ.
ಮೇಲೆ ಅಲ್ಲ, ಹೊಸ ಜವಾಬ್ದಾರಿ ಕೊಟ್ಟರೆ ಹೊಸ ಜವಾಬ್ದಾರಿ ಒಂದ್ ನಿಮಿಷ ಒಂದ್ ನಿಮಿಷ ಹೊಸ ಜವಾಬ್ದಾರಿ.
ಈಗ.
ಅಲ್ಲ, ಸಂವಿಧಾನ ದೊಡ್ಡದು ಅಂತ ಅವರ ವ್ಯಾಖ್ಯಾನಿಸಿ ಮಾತಾಡಿರ್ತಕ್ಕಂಥ ಬಾರ್ ಕೌನ್ಸಿಲ್ ನಲ್ಲಿ Parliament is not supreme, constitution is a supreme. Constitution supreme ಆಗೋದು ಯಾವಾಗ ಅಂದ್ರೆ we read the preamble, we read the preamble. ಅದಕ್ಕೆ ಇಲ್ಲಿ ಸ್ಟ್ಯಾಚ್ಯೂ ನಿಲ್ಸಿದಾರೆ ನೋಡಿ. ಈ ಸ್ಟ್ಯಾಚ್ಯೂ ನಿಲ್ಸಿರ್ತಕ್ಕಂಥ ಫೋಟೋ ಎಲ್ಲಿದು ಅಂದ್ರೆ ಲಂಡನ್ನಿನ ಪ್ರೆಸ್ ಕ್ಲಬ್ದು. ಎಲ್ಲಿದು ಫೋಟೋ ಇದು? ಲಂಡನ್ನಿನ ಪ್ರೆಸ್ ಕ್ಲಬ್ ನಲ್ಲಿ ಲಂಡನ್ನಿನ ಪತ್ರಕರ್ತರು ಅಂಬೇಡ್ಕರ್ ಪ್ರಶ್ನೆ ಮಾಡ್ತಾರೆ, ಮಿಸ್ಟರ್ ಅಂಬೇಡ್ಕರ್, ಇಂಡಿಯಾ ದೇಶಕ್ಕೆ ಕಾನ್ಸ್ಟಿಟ್ಯೂಷನ್ ನ ಮಾಡ್ತೀನಿ, ರಚನೆ ಮಾಡ್ತೀನಿ ಅಂತ ನೀನು ಬಂದಿದೆಯಲ್ಲ, ನಿನಗೇನಾರ ತಲೆ ಕೆಟ್ಟೋಗಿದೀಯಾ ಅಂತ ಕೇಳ್ತಾರೆ ಯಾರು? ಜರ್ನಲಿಸ್ಟ್. ಯಾಕೆ ಅಂದ್ರೆ ನಿಮ್ ದೇಶದಲ್ಲಿ ಬಟ್ಟೆ ಹೊಲಿಯಕ್ಕೊಂದ್ ಜಾತಿ, ಇಸ್ತ್ರಿ ಮಾಡಕ್ಕೊಂದ್ ಜಾತಿ, ಹೂ ಕೊಟ್ಟಕ್ಕೊಂದ್ ಜಾತಿ, ತಮಟೆ ಹೊಡೆಯಕ್ ಜಾತಿ, ಹೆಲಿಕಾಪ್ಟರ್ ಇದ್ರೂ ಜಾತಿ, ಇಳಿದ್ರು ಜಾತಿ, ಇಷ್ಟು ಜಾತಿ, ಇಷ್ಟು ದೇವರು, ಇಷ್ಟು ಉಪಾಸನೆ ಇರೋ ದೇಶಕ್ಕೆ how to write a constitution ಅಂತ ಪ್ರಶ್ನೆ ಮಾಡ್ತಾರ ಒಬ್ಬ ಪತ್ರಕರ್ತ. ಆಗ ಅವರು ಬೆಟ್ ಮಾಡ್ತಾರೆ ಹಿಂಗೆ, ಈ ತರ ಬೆಟ್ ಮಾಡಿ ಲಂಡನ್ ಪ್ರೆಸ್ ಕ್ಲಬ್ ಅಲ್ಲಿ, please read to my constitution in the name of preamble.
ನನ್ನ ಸಂವಿಧಾನದ ಮೊದಲನೇ ಪ್ರಿಯಾಂಬಲ್ನ ಓದಿ ಅದ್ರಲ್ಲಿ ಏನ್ ಬರ್ದಿದ್ದೀನಿ ಅಂದ್ರೆ liberty, fraternity, equality, justice to all Indian citizen. ಆಗ ಪ್ರೆಸ್ನವರು ತುಂಬಾ ಖುಷಿ ಪಡ್ತಾರೆ, ಹೌದು ಸಾಹೇಬ್ರ ಪ್ರಿಯಾಂಬಲ್ ಅಲ್ಲಿ equality, justice and fraternity, liberty ಅಳವಡಿಸಿರೋದ್ರಿಂದ ಈ ದೇಶದ ಪ್ರಧಾನಿಯಿಂದ ರಾಷ್ಟ್ರಪತಿ ಹಿಡಿದು ನಮ್ಮ ಯಾವುದೋ ಚಾಮರಾಜನಗರ ಗಡಿ ಜಿಲ್ಲೆಯಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿಗೆ ಒಂದೇ ಮೌಲ್ಯ, ಒಂದೇ ಓಟು, ಒಂದೇ ರೈಟ್, ಎರಡೆರಡು ಹಕ್ಕಿಲ್ಲ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.